ನೀವು ಕೊಡ್ಬೇಕಾಗಿರೋದೆಲ್ಲ ಕೊಟ್ಬಿಡ್ರಿ, ನೀವೇನ್ ತಲೆ ಕೆಡ್ಸಬೇಡ್ರಿ, ನಾನು ಆ ಕೆಲಸ ಮಾಡಿಸ್ಕೊಡ್ತೀನಿ. ಕೆಲಸ
ಸರ್ ಸರ್ ನಮ್ಮ ಹಳ್ಳಿಯವ್ರು ಬಂದಾರ ಸರ್, ಏನೋ ಪ್ರಾಬ್ಲಮ್ ಅಂತ.
ಏನ್ರಪ್ಪ ನಿಮ್ ಸಮಸ್ಯೆ?
ಫೋನ್ ಮಾಡ್ದಾಗ ಫೋನ್ ಐತ್ರಿ ಸರ್. ಫಸ್ಟ್ ಎದ್ರಿಗೆ ಬಂದಾಗ ಏನ್ ನಿಮ್ ಸಮಸ್ಯೆ ಅನ್ನೋದಲ್ಲ.
ಸರಿ, ಏನಾಯ್ತು ಹೇಳ ಮರ, ಏನಾಯ್ತು ಈಗ?
ನಮ್ಮ ಹೊಲ್ದನ್ ಟಿ ಸಿ ಸುಟ್ಟು ಎರಡ್ ಮೂರ್ ದಿನ ಆಗೈತೆ, ಪೈರೆಲ್ಲ ಒಣಗಾಕತ್ತಾವ ನೀರ್ ಕಟ್ಲಾರ್ದಕ್ಕ. ಫಸ್ಟ್ ಟಿ ಸಿ ಚೇಂಜ್ ಮಾಡ್ಕೊಡ್ರಿ, ಇಲ್ಲ ನಾವ್ ಮಣ್ ತಿನ್ಬೇಕಾಕತ್ ನೋಡ್ರಿ.
ಸರಿ, ನನಗೆ ಗೊತ್ತಿರೋದ್ ಒಂದ್ ಟಿ ಸಿ ರಿಪೇರಿ ಮಾಡೋ ಅಂಗಡಿ ಐತಿ, ಅಲ್ಲಿಗೆ ಹೋಗಿ ಒಂದ್ ವಾರದೊಳಗೆ ರೆಡಿ ಮಾಡ್ತಾರ. ನಡಿ ನಡಿ ನಡಿ.
ಅಲ್ಲ ಸರ್, ಹೊಲಕ್ಕ ಎರಡ್ ಮೂರ್ ದಿನ ಸರ್ ನೀರ್ ಕಟ್ಟಿ, ಅದ್ರಾಗ ನೀವು ಒಂದ್ ವಾರ ಅಂದ್ರ ಬಂದಿರೋ ಬೆಳೆ ಎಲ್ಲ ಒಣಗಿ ಹೋಗೈತಿ, ಆಮೇಲೆ ಮಣ್ ತಿನ್ಬೇಕಾಕ ಸರ್ ನಾವು.
ಅಲ್ಲ ಸರ್, ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಸುಟ್ಟೋಗಿರೋ ಟಿ ಸಿನ ಇಪ್ಪತ್ನಾಲ್ಕು ಗಂಟೆ ಒಳಗೆ ನಾವು ರೆಡಿ ಮಾಡ್ಕೊಡ್ಬೇಕಲ್ಲ ಸರ್ ಕಸ್ಟಮರ್ಸ್ಗೆ.
ಅಲ್ಲೋ ಲೈನ್ ಮನ್, ಡಿಪಾರ್ಟ್ಮೆಂಟ್ ನಾಗ ನೀನು ಅವ್ರ ಪರವಾಗಿ ಮಾತಾಡ್ತೀಯಲ್ಲ.
ಅದೇನಾನ ಆಗಿರ್ಲಿ, ಇವತ್ತು ನಮಗೆ ಟಿ ಸಿ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಷ್ಟೇ.
ನೋಡಪ್ಪ, ರೂಲ್ಸ್ ಪ್ರಕಾರ ಬಂದಂದ್ರ ಐದ್ ದಿನ ಆರ್ ದಿನ ಆಕತಿ. ನಾನ್ ಹೇಳಿನಲ್ಲ ಅಲ್ಲಿಗೆ ಹೋಗ್ರಿ, ಹದಿನೈದು ಇಪ್ಪತ್ತು ಸಾವಿರ ಕೊಟ್ರಿ ಇವತ್ತ ತಗೊಂಡ್ ನೋಡ್ರಿ ನೀವು ಟಿ ಸಿನ.
ಏನ್ ಸರ್ ಹದಿನೈದು ಇಪ್ಪತ್ತು ಸಾವಿರ ನಾವು ಕೊಡ್ಬೇಕಾ? ಗೌರ್ಮೆಂಟ್ ರೂಲ್ಸ್ ಪ್ರಕಾರ ನೀವಲ್ಲ ಸರ್ ಎಕ್ಸ್ಚೇಂಜ್ ಮಾಡ್ಕೊಡ್ಬೇಕಾಗಿರೋದು ಫ್ರೀ ಆಗಿ.
ನಿಮಗೆ ಐದಾರು ಸಾವಿರ ಕಮಿಷನ್ಗೆ ಬೇರೆ ಅಂಗಡಿ ತಲ್ಲಿ ಹೋಗಿ ನಾವ್ ಯಾಕೆ ಸರ್ ಪೇಚಾಡಕ್? ನೀವ ಮಾಡಿಸ್ಕೊಡ್ರಿ ಗೌರ್ಮೆಂಟ್ ರೂಲ್ಸ್ ಪ್ರಕಾರ.
ನೋಡ್ರಪ್ಪ, ನನ್ನ ಹತ್ರ ಬಂದ್ ಮುಕ್ಕಳೆಲ್ಲ ಮಾತಾಡ್ರಿ. ಟಿ ಸಿ ಬೇಕಂದ್ರ ನಾನು ಹೇಳಿದ್ನಲ್ಲ ಅಲ್ಲಿಗೆ ಹೋಗ್ರಿ, ಇಲ್ಲ ಅಂದ್ರೆ ಮನೆ ನಡ್ರಿ.
ನಿಮಗೆ ಗೌರ್ಮೆಂಟ್ ಸಂಬಳ ಕೊಟ್ರು ನಾವು ಬಡ ರೈತರ ಮ್ಯಾಗೆ ಲಂಚ ಲಂಚ ಅಂತ ದುಡ್ಡಿನ ದಬ್ಬಾಳಿಕೆ ತೋರಿಸ್ತಿರಲ್ಲ, ನೀವು ಉದ್ಧಾರ ಹಾಕಿರೇನ?
ನೀವು ಉದ್ಧಾರ ಆಗಲ್ಲ, ನಿಮ್ ಮಕ್ಳು ಉದ್ಧಾರ ಆಗಲ್ಲ.